ನಮಸ್ತೆ, ಇವತ್ತು ತುಳಸಿ ಕಷಾಯ ಮಾಡೋದು ತೋರಿಸ್ತೀನಿ. ಅದು ಶೀತ, ಗಂಟಲು ನೋವು, ಜ್ವರ, ಕೆಮ್ಮು ಎಲ್ಲದಕ್ಕೂ ಒಳ್ಳೆಯದು. ನೋಡಿ, ತುಳಸಿ ಎಲೆ 10 ಒಬ್ರಿಗಾದರೆ, ಒಬ್ಬರು ಕುಡಿಯೋದಾದರೆ ನಾನು ಮೆಜರ್ಮೆಂಟ್ ಹೇಳ್ತಿರೋದು 10 ತುಳಸಿ ಎಲೆ ದೊಡ್ಡ ದೊಡ್ಡದಾಗಿರೋದೇ ತಗೊಳ್ರಿ. ನಾನು ಈ ಥರ ತಗೊಳ್ತಾ ಇದ್ದೀನಿ. ಅಥವಾ ನೀವು 3 ಜನಕ್ಕೆ 4 ಜನಕ್ಕೆ ಮಾಡಬೇಕಂದ್ರೆ ಒಬ್ರಿಗೆ 10 ಎಲೆ ಆ ಥರ ಲೆಕ್ಕ ಹಾಕ್ಕೊಂಡು ತೊಗೋಬೇಕಾಗುತ್ತೆ. ಕರೆಕ್ಟಾಗಿ ಹಾಕ್ಕೊಂಡ್ರೆ ಅದು ಕಷಾಯ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಜ್ವರ ಇದ್ರೂ ಕಮ್ಮಿ ಆಗುತ್ತೆ. ನಾವು ಮನೇಲಿ ತುಂಬ ವರ್ಷದಿಂದ ಇದನ್ನು ಮಾಡ್ತೀನಿ. ಜ್ವರ ಗಂಟಲು ನೋವು ಇದ್ದಾಗ ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡೋಣ, ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂದ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ತುಳಸಿ ಗಿಡದಲ್ಲಿ ಎಲೆಗಳು ತೆಗಿತಾಯಿದ್ದೀನಿ ನಾನು. ಒಬ್ರಿಗಾಗೋಷ್ಟೇ ಮಾಡ್ತಾಯಿದ್ದೀನಿ ಇವತ್ತು. ಒಂದು 10 ಎಲೆ ತೆಗಿತೀನಿ. ತೆಗೆದ್ಬಿಟ್ಟು ಅದನ್ನು ತೊಳೆದ್ಬಿಟ್ಟು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ, ಶೇರ್ ಮಾಡ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ಸ್ಕಿಪ್ ಮಾಡಿದರೆ ನಿಮಗೆ ಗೊತ್ತಾಗಲ್ಲ. ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದನ್ನು ಮಾಡಿ ಕುಡಿದು ನನಗೆ ಕಮೆಂಟಲ್ಲಿ ಹೇಳಿ, ಯಾರನ್ನ ಇದು ಅನುಕೂಲ ಆಯಿತೋ ಇಲ್ವೋ ಅನ್ನೋದಕ್ಕೆ ಗೊತ್ತಾಗುತ್ತೆ. 2 ಥರ ಕಷಾಯ ಹೇಳಿದ್ದೀನಿ ನಿಮಗೆ. 2 ಥರ ಕಷಾಯನೂ ಚೆನ್ನಾಗಿ ಇದು ಮಾಡುತ್ತೆ, ಎರಡೂ ಉಪಯೋಗ ಆಗುತ್ತೆ. ಸೈಡ್ ಎಫೆಕ್ಟ್ ಏನೂ ಇರಲ್ವಲ್ಲ, ಇದು ತುಂಬ ಒಳ್ಳೆಯದು. ತುಳಸಿ ಎಷ್ಟು ಒಳ್ಳೆಯದು ಅಂತ ನಿಮಗೆ ಗೊತ್ತು. ಆಮೇಲೆ ಅದನ್ನು ಯಾವ ಥರ ಮಾಡ್ತೀನಿ ಅಂತಲೂ ಈ ವಿಡಿಯೋದ ತೋರಿಸ್ತೀನಿ. ಚಿಕ್ಕ ವಿಡಿಯೋನೇ, ಪೂರ್ತಿ ನೋಡಿ, ನಿಮ್ಗೆ ಅನುಕೂಲ ಆಗುತ್ತೆ, ಹೆಲ್ಪ್ ಆಗುತ್ತೆ. ಅದರಿಂದ ನೀವು ಯಾರಿಗಾದರೂ ಹೇಳ್ಬೋದು ಈ ಥರ ಕಷಾಯ ಮಾಡ್ಕೊಂಡು. ಶೀತ ಆದಾಗಂತೂ ತಲೆನೋವಿದ್ದಾಗ ತುಂಬ ಬೇಗ ಕಮ್ಮಿ ಆಗುತ್ತೆ. ನೋಡಿ, ನಾನು 10 ಎಲೆ ತುಳಸಿ ಎಲೆ, 5 ಮೆಣಸು, ಒಂಚೂರು ಶುಂಠಿ, ಹಸಿ ಶುಂಠಿ, ಅದನ್ನು 3 ಹಾಕಿ ಜಜ್ಜ್ತಾ ಇದ್ದೀನಿ. ತುಂಬ ನುಣ್ಣಗೆ ಜಜ್ಜೋದೇನು ಬೇಕಿಲ್ಲ. ಈ ಥರ ಕಲ್ಲಲ್ಲಾಗಲಿ ಅಥವಾ ಏನರ ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಹಂಗೆ. ಮಿಕ್ಸಿಲಿ ಹಾಕಿದ್ರೆ ತುಂಬ ನುಣ್ಣಗಾಗುತ್ತೆ, ಮಿಕ್ಸಿ ಬೇಡ. ಈ ಥರ ಜಜ್ಕೊಳ್ಳಿ, ಆದಷ್ಟು ಜಜ್ಕೊಂಬಿಟ್ಟು ನೀವು ಸ್ವಲ್ಪ ದಪ್ಪ ದಪ್ಪನೇ ಇರಬೇಕು, ಅದು ರಸ ಎಲ್ಲ ಬಿಡುತ್ತೆ ಕುದ್ರೆ. ಸ್ವಲ್ಪ ಶುಂಠಿ ಮೆಣಸು ಎಲ್ಲ ಒಡಿಬೇಕಲ್ವ, ಒಡೆದ್ರೇ ನೀರಲ್ಲಿ ಚೆನ್ನಾಗಿ ಅದರ ರಸ ಎಲ್ಲ ಬಿಟ್ಟರೆ ನಮಗೆ ಅದ್ರ ಘಾಟು ಎಲ್ಲ ಸಿಗುತ್ತೆ. ಅದರಿಂದ ಬೇಗನೆ ವಾಸಿಯಾಗುತ್ತೆ. ನೀವು ಸ್ವಲ್ಪ ಸ್ವಲ್ಪಕ್ಕೂ ಹೊರಗಡೆ ಹೋಗಿ ಮಾತ್ರೆ ತಗೊಳ್ಳೋದಕ್ಕಿಂತ ಇದು ಒಂದೆರಡು ಸರಿ 3 ಸರಿ, ದಿನಕ್ಕೆ ಒಂದು ಸರಿ ಕುಡಿಬೇಕು. ಆಮೇಲೆ 3 ದಿನ ಕುಡಿಬೇಕು, ಜಾಸ್ತಿ ಕುಡಿಬೇಡಿ, ಹೀಟಾಗುತ್ತೆ. ಆದರೆ ಜಾಸ್ತಿ ಕುಡಿದ್ರೆ ತುಂಬ ಶೀತ ಆದಾಗ ನೈಟ್ ಹೊತ್ತು ಮಾಡ್ಕೊಂಡು ಕುಡಿದ್ಬಿಟ್ರೆ ಆರಾಮಾಗಿ ನಿದ್ದೆ ಬರುತ್ತೆ, ತಲೆಭಾರನೂ ಕಮ್ಮಿ ಆಗುತ್ತೆ. ಆಮೇಲೆ ಕಫ ಇದ್ರೂ ಅದು ನಾವು ರೀಸೆಸ್ಸಲ್ಲಿ ಎಲ್ಲ ಹೊರ್ಟೋಗುತ್ತೆ. ಅದರಿಂದ ನಾನು ಇದನ್ನು ಜಾಸ್ತಿ ಮಕ್ಳಿಗೂ ಕೊಡ್ತೀನಿ ಇದನ್ನು. ನೋಡಿ, ಇವಾಗ ನಾನು ಈ ಥರ ಜಜ್ಜಿದ್ದೀನಿ. ಜಜ್ಜಿಬಿಟ್ಟು ಅದಕ್ಕೆ 1.5 ಲೋಟ ನೀರು ಹಾಕ್ತೀನಿ. ಇದನ್ನು ಜಜ್ಜಿರೋದು ಅದಕ್ಕಾಗಿ 1 ಲೋಟ ಆಗೋವರೆಗೂ ನಾವು ಕುದಿಸ್ಬೇಕು. ನೋಡಿ, ಇದು 1.5 ಲೋಟ ನೀರು ಹಾಕಿದ್ದೀನಿ ನಾನಿವಾಗ. ಅದನ್ನು ಜಜ್ಜಿರೋದು ಹಾಕ್ತಾಯಿದ್ದೀನಿ. ಇದಕ್ಕೆ ಕೆಂಪು ಕಲ್ಲು ಸಕ್ಕರೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಅಂದರೆ ಇದೆಲ್ಲ ಚೆನ್ನಾಗಿ ಕುದ್ದ ಮೇಲೇ ಸಕ್ಕರೆ ಹಾಕ್ಕೋಬೇಕು, ಫಸ್ಟೇ ಹಾಕ್ಕೋಬಾರ್ದು. ಅದೆಲ್ಲ ಚೆನ್ನಾಗಿ ಕುದ್ಬಿಟ್ಟು ಮೆಡಿಸಿನ್ ವ್ಯಾಲ್ಯೂ ಎಲ್ಲ ನೀರಲ್ಲಿ ಬಂದ ಮೇಲೇ ನಾವು ಏನಾರು ಹಾಕ್ಕೋಬೇಕು. ಕೆಂಪು ಕಲ್ಲು ಸಕ್ಕರೆ ಇಲ್ಲ ಅಂದರೆ ಬಿಳೀದು ಹಾಕ್ಕೋಬೋದು, ಇಲ್ಲ ಮಾಮೂಲಿ ನಾರ್ಮಲ್ ಸಕ್ಕರೆನೂ ಹಾಕ್ಕೋಬೋದು, ಇಲ್ಲ ಬೆಲ್ಲ ಬೇಕಾದ್ರೂ ಹಾಕ್ಕೋಬೋದು. ಅಂದರೆ ಇದನ್ನು ಬಿಸಿ ಬಿಸಿಯಾಗೇ ಕುಡಿಬೇಕು, ತಣ್ಣಗೆ ಮಾಡಿದರೆ ಪ್ರಯೋಜನ ಇರೋಲ್ಲ. ಬಿಸಿ ಬಿಸಿಯಾಗಿ ಕುಡ್ದಾಗ್ಲೇ ಶೀತ, ನೆಗಡಿ, ಕೆಮ್ಮು ಎಲ್ಲ ಕಮ್ಮಿ ಆಗುತ್ತೆ. ನಾನು ಇದೆಲ್ಲ ಆಯಿತು ನೋಡಿ, ಒಂದು ಲೋಟ ಆಗಿದೆ ಇದು. ಅದಕ್ಕೆ ಒಂದು ಅರ್ಧ, ಒಂದು ಚಿಕ್ಕ ಚಮಚಲ್ಲಿ ಒಂದು ಫುಲ್ ಚಮಚ ಆಗ್ಬೋದು ಅದು, ಅಷ್ಟು ಸಕ್ಕರೆ ಹಾಕಿದ್ದೀನಿ. ಕಲ್ಲು ಸಕ್ಕರೆ ಇರಲಿಲ್ಲ, ಕೆಂಪು ಕಲ್ಲು ಸಕ್ಕರೆ ಹಾಕೊಂಡ್ರೆ ಇನ್ನೂ ಬೇಗ ಕೆಲಸ ಮಾಡುತ್ತೆ, ಇದೊಂದು ನೆನ್ಪಿಟ್ಕೊಳ್ಳಿ. ಇವಾಗ ನಾನು ಸೋಸ್ತೀನಿ ನೋಡಿ. ನಾನು 1.5 ಲೋಟ ಇದೇ ಲೋಟದಿಂದನೇ ನೀರು ಹಾಕಿದ್ದೆ, ಇದು ಒಂದು ಗ್ಲಾಸ್ ಆಗಿದೆ ಇವಾಗ. ಇದನ್ನು ಬಿಸಿ ಬಿಸಿಯಾಗಿ ಕುಡಿದು ಸ್ವಲ್ಪ ವಿಕ್ಸ್ ಹಚ್ಕೊಂಡು ಮಲ್ಕೊಂಬಿಟ್ರೆ ನಿಮಗೆ ಜ್ವರ, ನೆಗಡಿ, ಕೆಮ್ಮು ಏನಿದ್ರೂ ಬೆಳಗ್ಗೆ ಅಷ್ಟೊತ್ತಿಗೆ ನಿಮಗೆ ಗೊತ್ತಾಗುತ್ತೆ. ಇದನ್ನು ಒಂದು ಸರಿ ಮಾಡಿ ನೋಡಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.